ಇನ್ನೂ ಇಲ್ಲ ಕಣೆ. ನಿಂದು ಊಟ ಆಯ್ತಾ?
ಅಯ್ಯೋ, ಇವ್ರು ಇನ್ನೂ ಊಟ ಮಾಡಿಲ್ವಂತೆ. ಹೊತ್ತಿಗೆ ಸರಿಯಾಗಿ ಊಟ ಮಾಡಲಿಲ್ಲ ಅಂದ್ರೆ ಇವ್ರ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣುತ್ತಲ್ಲಪ್ಪ. ದೇವ್ರೆ, ಇವ್ರ ಹಸುವಿಂದ ಒದ್ಲಾಟನ ನನ್ನ ಕಣ್ಣಿಂದ ನೋಡಕ್ಕಾಗ್ತಿಲ್ಲ. ನಾನು ತಪ್ಪು ಮಾಡ್ಬಿಟ್ಟೆ. ನಾನು ನನ್ನ ಗಂಡನ್ ಬಿಟ್ಟು ಬರಬಾರ್ದಾಗಿತ್ತು. ಯಾಕೆ ಅಳ್ತಿದ್ಯಾ?
ಯಾಕೆ ಹೇಳ್ತಿದ್ಯಾ ಮೀನಾಕ್ಷಿ?
ಅಳ್ದೆ ಇನ್ನೇನ್ರಿ ಮಾಡ್ಲಿ? ಮಕ್ಳು ಮಕ್ಳು ಅಂತ ಇವತ್ತು ನಾವಿಬ್ರು ದೂರ ಇದ್ದು ಸಂಕಟ ಪಡ್ತಾ ಇದೀವಲ್ರಿ.
ನಾವು ಮಾಡಿರೋ ಕರ್ಮನ ನಾವೇ ಅನುಭವಿಸ್ಬೇಕು. ಯಾಕೆ ಹೇಳ್ತೀಯ? ಸುಮ್ಮನಿರೇ. ಮೀನಾಕ್ಷಿ, ಇನ್ಮೇಲೆ ನನ್ ಬಿಟ್ಟು ದೂರ ಹೋಗಲ್ಲ ತಾನೆ?
ಇಲ್ಲ ರೀ, ನಿಮ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಬನ್ನಿ, ನಾನು ಊಟ ತಗೊಂಡ್ ಬರ್ತೀನಿ.
ಅತ್ತೆ, ಮನೇಲಿ ಅಷ್ಟೊಂದ್ ಕೆಲ್ಸ ಇಟ್ಕೊಂಡು ಈ ಮುದಿ ಗಂಡನ ಜೊತೆ ಹರಟೆ ಹೊಡಿತಾ ಕೂತ್ಕೊಂಡಿದ್ಯಲ್ಲ, ಹೊತ್ತೊತ್ತಿಗೆ ತಟ್ಟೆ ಮುಂದೆ ಬಂದು ಕೂತ್ಕೊಳ್ಳೋದು ಗೊತ್ತಾಗುತ್ತೆ, ಮನೆ ಕೆಲಸ ಮಾಡೋದ್ ಗೊತ್ತಾಗೋದಿಲ್ವಾ? ನೋಡಿ, ಮನೆ ಒಳಗಡೆ ಬಟ್ಟೆ ಇಟ್ಟಿದ್ದೀನಿ, ಅದನ್ನ ಒಗ್ದು ಒಣಗಾಕಿದ್ರೆ ಮಾತ್ರ ಇವತ್ ನಿಮ್ಗೆ ಊಟ ಸಿಗೋದು. ಇಲ್ಲ ಅಂದ್ರೆ ಇವತ್ ನಿಮ್ಗೆ ಉಪವಾಸನೇ ಗತಿ.
ಏನಮ್ಮ ದೀಪ, ದೊಡ್ಡವ್ರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ನೀನು ಓದ್ಕೊಂಡ್ ಬಂದಿದ್ಯಲ್ಲ, ಅದ್ರಲ್ಲಿ ತಿಳ್ಕೊಂಡಿಲ್ವೋ ಅಥವಾ ನಿಮ್ಮಪ್ಪ ಅನ್ನಿಸ್ಕೊಂಡಿರೋ ನಮ್ಮಣ್ಣ ನಿನಗೇನು ಹೇಳ್ಕೊಟ್ಟಿಲ್ವೋ? ಸ್ವಲ್ಪ ದೊಡ್ಡೋರ್ಗೆ ಗೌರವ ಕೊಡೋದನ್ನ ಕಲ್ತ್ಕೊಳಮ್ಮ.
ಮೀನಾಕ್ಷಿ, ನೀನ್ ಸುಮ್ನಿರು. ಅವಳೇನಂದ್ಲು ಅಂತ ನೀನ್ ಮಾತಾಡ್ತಿದ್ಯಾ?
ನೀನು ಸರಿ ಕಣಯ್ಯ, ಮಗುನು ಚೂಡ್ತೀಯ, ತೊಟ್ಲುನು ತೂಗ್ತೀಯ, ಏನು ಕಾಣ್ದಿರೋ ಹಾಗೆ ಮಳ್ಳಿನಂಗಿರ್ತೀಯ. ನೋಡು, ನಮ್ಮನೆ ವಿಚಾರಕ್ಕೆ ತಲೆ ಹಾಕಾರಾಗೆ ಒಂದು ಮೂಲೆಯಲ್ಲಿ ಗೂಬೆ ಗೂಬೆ ತರ ಕೂತ್ಕೋಬೇಕು ಅಷ್ಟೇ. ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ದೀಪಾ, ಯಾರನ್ನ ಯಾರನ್ನ ನೀನ್ ಗೂಬೆ ಅಂತಿರೋದು? ಇವರು ನನ್ನ ಮನೆ ದೇವರು. ನನ್ನ ದೇವ್ರನ್ನ ನನ್ ಕಣ್ ಮುಂದೆನೆ ಗೂಬೆ ಅಂತ ಹೇಳ್ತೀಯ? ಸಾರಿ ಈ ತರ ಮಾತಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಇವ್ರು ಜುಟ್ಟು ಹಿಡ್ಕೊಬೇಕು. ಮೀನಾಕ್ಷಿ, ಏಯ್ ದೀಪಾ, ಬಿಟ್ಬಿಡೆ ಅವಳನ್ನ, ಬಿಟ್ಬಿಡು. ಅವಳು ಹಿಡ್ಕೊಂಡೇ ಇಲ್ಲ.
ಏ ಮುದ್ಕ, ಏನ್ ಮಾಡ್ತಿದ್ಯಾ? ನೀನೇನ್ ಮನುಷ್ಯನ ಇಲ್ಲ ರಾಕ್ಷಸನ?
ಲೋ, ಮೊದ್ಲು ನೀನ್ ಹೆಂಡ್ತಿನೇ ನಿಮ್ಮಮ್ಮನ್ನ.
ಅದಕ್ಕೆ ಈ ರೀತಿ ದನ ಕೊಡ್ದಂಗ್ ಹೊಡೆಯದ? ಆ ರೀತಿ ಹೊಡೆಯಕ್ಕಾದ್ರು ಮನ್ಸಾದ್ರೂ ಹೇಗ್ ಬಂತು? ಏನು ಅರಿಯದ ದೀಪಾಳಿಗೆ? ಛೇ, ನಿಮ್ಮಂತ ಹುಲಿ ಗೂಬೆಗಳಿಂದ ನಾವು ಇನ್ನು ಏನೇನ್ ಅನುಭವಿಸ್ಬೇಕು?
ಎಲ್ಲಾದ್ರೂ ಹಾಳಾಗೋಗಿ.
ಎಲ್ಲಾದ್ರೂ ಹಾಳೋಗಿ
ಹೋಗ್ತೀವಿ ಕಣೋ, ಹೋಗ್ತೀವಿ. ಆದ್ರೆ ಈ ಮನೆಯಲ್ಲಿ ನಿನ್ನನ್ನ ಹುಲಿ ಬಾಯಿಗೆ ಹಾಕ್ಬಿಟ್ಟು ಹೋಗ್ಬೇಕಲ್ಲ ಅನ್ನೋದೇ ನಮ್ ಚಿಂತೆ. ಅದಕ್ಕೆ ಕಣೋ, ಎಷ್ಟೇ ಕಷ್ಟ ಆದ್ರೂ ಸಹಿಸ್ಕೊಂಡು ಇಲ್ಲೇ ಇರೋದು.
ಏನಮ್ಮ ನನ್ನ ಹೆಂಡತಿ ಹುಲಿನ? ಅವಳೆಂತ ಕಾರಣಮ್ಮ ಗೊತ್ತೇನಮ್ಮ? ಅವಳಲ್ಲಿರೋ ಹೃದಯ ನಿಮ್ಮಲ್ಲಿ ಸ್ವಲ್ಪನಾದ್ರೂ ಇದ್ದಿದ್ರೆ ಈ ದಿನ ಈ ಮನೆ ಈ ಪರಿಸ್ಥಿತಿ ಬರ್ತಿರಲ್ಲಮ್ಮ, ಬರ್ತಿರ್ಲಿಲ್ಲ.
ನನ್ನ ಡೈಲಾಗ್ ಅವ್ರ ಡೈಲಾಗ್ ಹೇಳ್ಬೇಕು
ಲೋ, ನಿಮ್ಮನ್ನ ಹೇರೋ ಬದ್ಲು ಚಿಕ್ಕ ಮಗು ಇದ್ದಾಗೆ ಕುತ್ತಿಗೆ ಹಿಡಿದು ಸಾಯಿಸ್ಬಿಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ನೀನು.
ನೀವು ಉದ್ಧಾರ ಆಗಲ್ಲ ಕಣ್ರೋ, ನೀವು ಉದ್ಧಾರ ಆಗಲ್ಲ.
ಹೌದಮ್ಮ, ನಾವು ಉದ್ಧಾರ ಆಗಲ್ವೇನಮ್ಮ? ಉದ್ಧಾರ ಆಗಲ್ವಾ ಅಮ್ಮ? ಕಷ್ಟಪಟ್ಟು ಬೆವ್ರು ಸುರಿಸಿ ದುಡ್ದು ನಿಮ್ಮನ್ ಸಾಕಿದ್ರೆ ನನ್ಗೆ ಶಾಪ ಆಗ್ತೀನಮ್ಮ, ಶಾಪ ಆಗ್ತೀಯ ಅಮ್ಮ? ನೀನ್ ಹಾಲು ಕುಡ್ಸ್ ಬೆಳೆಸ್ತೋ ಇಲ್ಲ ವಿಷ ಕುಡ್ಸ್ ಬೆಳೆಸ್ತೋ ಹೇಳಮ್ಮ, ಹೇಳು. ನೀನ್ ಹಾಕಿರೋ ಶಾಪ ನನ್ ಬಟ್ಟೆ ಮೇಲಿರೋ ಧೂಳಿನ ಸಮಾನ. ನಿಮ್ಮಂತವ್ರನ್ನ ತಂದೆ ತಾಯಿ ಅಂತ ಹೇಳ್ಕೊಳಕ್ಕೆ ನನ್ಗೆ ನಾಚಿಕೆ ಆಗುತ್ತಮ್ಮ, ನಾಚಿಕೆ ಆಗುತ್ತೆ. ಅಷ್ಟ್ರ ಮೇಲೂ ನನ್ ಕಣ್ಮುಂದೆ ಇದ್ರೆ ನನ್ಗೆ ಹುಚ್ಚಿಡ್ಸಂಗಾಗುತ್ತಮ್ಮ, ಹುಚ್ಚಿಡ್ಸಂಗಾಗುತ್ತೆ. ಇನ್ ಒಂದು ಕ್ಷಣನೂ ಇಲ್ಲಿ ನಿಲ್ಬೇಡಿ. ತೊಲಗೆ ಅಂದ್ರೆ ತೊಲಗೆ.
ನೋಡಿದ್ರೇನ್ರಿ, ನೋಡಿದ್ವಾ ನಾವ್ ಯಾವ ಪಾಪ ಮಾಡಿದ್ವಿ ಅಂತ ನಮಗಿಂತ ಶಿಕ್ಷೆ ರೀ. ರೀ, ನಾವು ಮಕ್ಳು ಮಕ್ಳು ಅಂತ ಅವ್ರು ಚಿಕ್ಕ ಮಗು ಇರುವಾಗಿಂದಲೂ ದೊಡ್ಡವರಾಗೋವರೆಗೂ ಅವ್ರಿಗೋಸ್ಕರ ನಾವ್ ಎಷ್ಟು ಕಷ್ಟಪಟ್ಟಿದೀವಿ. ನಾವೇನ್ರಿ ತಪ್ಪು ಮಾಡಿದ್ವಿ? ಯಾಕ್ರಿ ಅವ್ನು ಈ ರೀತಿ ಮಾತಾಡ್ತಿದ್ದಾನೆ? ಹೆಂಡತಿ ಪಕ್ಕಕ್ಕೆ ಬಂದ್ಲು ಅಂತ ಅಪ್ಪ ಅಮ್ಮನ ಲೆಕ್ಕಕ್ಕಿಲ್ವೇನ್ರಿ ಅವ್ನು?
ಇಂಥ ಮಕ್ಕಳನ್ನ ಪಡೆದ ನಾವೇ ಧನ್ಯರು ಕಣೆ, ನಾವೇ ಧನ್ಯರು. ನಡಿ.
ಬಾರಮ್ಮ ಮನೆಗೆ ಬಾ, ನ್ಯಾಯ ಮಾಡ್ದಂತೆ ಮನೆಗ್ ಬಾ. ನಾನ್ ಆಡಿರೋ ಮಾತಿನಿಂದ ನಿನ್ ಮನ್ಸಿಗೆ ಬೇಜಾರಾಗಿದ್ರೆ ನನ್ನ ಕ್ಷಮಿಸ್ಬಿಡಮ್ಮ.
ನಾನ್ ಬಂದ್ಬಿಟ್ಟಿರ್ಬೇಕು, ಅಲ್ಲೇ ಇರ್ಬೇಕು.
ನಿನ್ನೆ ನಮ್ ಜೊತೆಲಿ ಇರೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಎಲ್ಲಾದ್ರೂ ಇರುವಂತೆ ಪುನಃ ನ್ಯಾಯ ಮಾಡಿ ಬಾರಮ್ಮ ಮನೆಗೆ, ದಯವಿಟ್ಟು ಬಾ.
ನಾನು ಸತ್ತು ನಿಮಗೆ ಮಾದರಿಯಾಗಬೇಕು. ನನ್ನಂತ ಮಕ್ಕಳನ್ನ ನೀವು ಪಡಿಬೇಕು, ನೀವು ಅನುಭವಿಸ್ಬೇಕು. ಏ ಯಾಕೆ ಬರ್ದ?
ಮಾವ ಮಾವ, ಏನ್ ಮಾಡ್ತಿದ್ದೀರ ಮಾವ? ಯಾಕ್ ಮಾವ? ಕೆಟ್ಟ ಜಂತು ಆದ ನಾನೇ ಸರಿಯಾಗಿರ್ಬೇಕಾರೆ ಇನ್ನು ಎಲ್ಲಾರು ಸರಿಯಾಗೇ ಇರ್ತಾರೆ. ಬನ್ನಿ ಮಾವ, ಬನ್ನಿ.
ಇಲ್ಲ ಉದ್ಭವ್, ಇಲ್ಲ. ನನ್ನ ಮಕ್ಕಳು ನಾಯಿ ಬಾಲಗಳು, ಅವರು ಯಾವತ್ತೂ ಸರಿಯಾಗಲ್ಲ. ದಯವಿಟ್ಟು ನನ್ನ ಬಿಟ್ಬಿಡು. ಎಲ್ಲರಿಂದ ದೂರ, ಬಹು ದೂರ ಹೋಗಿ ಕಣ್ಮುಚ್ಕೋತೀನಿ.
ಇಲ್ಲ ಮಾವ, ನಾನಂತ ಬಿಡಲ್ಲ ನಿಮ್ಮನ್ನ. ಬನ್ನಿ ಮಾವ, ಬನ್ನಿ ಮಾವ. ನಮ್ ತಂದೆ ಕೂಡ ಒಳ್ಳೆಯವರಾಗಿದ್ದಾರೆ. ಅವ್ರು ಹೋದ್ಮೇಲೆ ತುಂಬಾ ಒಳ್ಳೆಯವರಾಗಿದ್ದಾರೆ. ಫೋನ್ ಮಾಡ್ತೀನಿ. Hello dad.
ಹೇಳು ಉದ್ಭವ.
ಮಾವ ಸಾಯ್ತೀನಿ ಅಂತ ಯಾವ್ದೋ ತುಂಡಾಗ ಇಟ್ಕೊಂಡು ಹೋಗಿದ್ದಾರೆ. ನೀವೇ ಹೋಗ್ದು ಬುದ್ಧಿ ಹೇಳಿ.
ಕೊಡು, ಫೋನ್ ಕೊಡು.
ಶೇಖರ,
ಹೇಳು ಉಗ್ರಪ್ಪ.
ಎಲ್ರು ಒಂದಲ್ಲ ಒಂದ್ ರೀತಿ ತಪ್ಪು ಮಾಡೋರೇನೆ, ನಾವು ಮಾಡಿದ್ದೀವಿ. ಈಗ ತಿದ್ಕೊಂಡು ನಡೀತಿದ್ದೀನಿ, ಬಾರಪ್ಪ ಮನೆಗೆ ಬಾ. ನೀನ್ ಬರ್ಲಿಲ್ಲ ಅಂದ್ರೆ ನನ್ನ ಮೇಲಾಣೆ, ನಿನ್ನ ಮಗಳ ಮೇಲಾಣೆ.
ಆಯ್ತಪ್ಪ ಆಯ್ತು, ನೀನ್ ಇಷ್ಟ ಹೇಳಿದ್ಮೇಲೆ ನಾನು ಮನೆಗೆ ಬರ್ತೀನಿ.
ಮಾವ, ಕೇಳಿದ್ರಲ್ಲ, ನಮ್ಮ ತಂದೆಯವರು ಕೂಡ ಒಳ್ಳೆಯವರಾಗಿದ್ದಾರೆ. ಬನ್ನಿ ಮಾವ, ಬನ್ನಿ.
ತಂದೆ ತಾಯಿನೇ ದೇವರು ಅಂತಾರೆ. ಆ ತಂದೆ ತಾಯಿಯರ ಪಾಲ್ಗೆ ಅಪ್ಪ ಅಮ್ಮ ನಾವು ಮಾಡಿದ ತಪ್ಪ ಇಲ್ಲ ನೀವು ಮಾಡಿದ ತಪ್ಪ, ಯಾಕೆ ನಮ್ ಜೀವನ ಈ ರೀತಿ ಆಗೋಯ್ತು?
ಏನ್ರಿ ಇದು, ಒಳ್ಳೆ ಹೆಂಗಸ್ರ ರೀತಿ ಅಳ್ತಿದ್ದೀರಲ್ಲ, ಯಾಕೆ, ಏನಾಯ್ತು?
ಏನೇ ಏನಾಯ್ತು ಅಂತ ಕೇಳ್ತಿದ್ಯಲ್ಲ, ಏನಾಗಿದೆ ಏನಾಯ್ತು ಅಂತ ಒಂದು ಗೊತ್ತಿಲ್ವೇನೆ? ನನ್ನಂತ ಮಗನಿದ್ದು ನನ್ನ ತಂದೆ ತಾಯಿ ಬದುಕಿದಾರೋ ಇಲ್ಲ ಸತ್ತಿದಾರೋ ಒಂದು ಗೊತ್ತಾಗ್ತಿಲ್ಲ ಕಣೇ, ಒಂದು ಗೊತ್ತಾಗ್ತಿಲ್ಲ. ನಾನ್ ನನ್ನ ತಂದೆ ತಾಯಿ ನೋಡ್ಬೇಕು ಅನಿಸ್ತಿದೆ. ನಾನ್ ಮಾಡಿದ ತಪ್ಪು ಹೌದು, ನನ್ನಂತ ಮಗನಿದ್ದು ತಂದೆ ತಾಯಿರಿಗೆ ಆಸರೆಯಾಗಿ ನಿಲ್ಬೇಕಾದವನು ಈ ದಿನ ಅಪ್ಪ ಅಮ್ಮ ಅಯ್ಯೋ.
ಅಲ್ಲ ರೀ, ಅವ್ರ ಬಗ್ಗೆ ಚಿಂತೆ ಯಾಕೆ ಮಾಡ್ತೀರಾ? ಅವ್ರಿಗೆ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ಒಂದು ಮಾತು ಹೇಳಿ ಮನೆ ಬಿಟ್ಟು ಹೋಗ್ಬೋದಾಗಿತ್ತಲ್ವಾ?
ಹೇ ದೀಪ, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ, ಅವ್ರೇನೇ ತಪ್ಪು ಮಾಡಿದ್ರು ನನ್ಗೆ ಜನ್ಮ ಕೊಟ್ಟ ದೇವ್ರು ಕಣೇ, ಜನ್ಮ ಕೊಟ್ಟ ದೇವ್ರು.
ಶಬಾಷ್, ತಂದೆ ತಾಯಿ ಮೇಲೆ ಇಷ್ಟಾದ್ರೂ ಪ್ರೀತಿ ಗೌರವ ಇದೆಯಲ್ಲ.
ಸರ್, ನೀವಿಲ್ಲಿ?
ಓ, ನಾನಾರು ನೆನ್ಪಿದ್ದೀನಲ್ಲ. ಅಲ್ಲ ಕಣಯ್ಯ, ಗಂಡ ಹೆಂಡತಿ ಬ್ಯಾಂಕಿಗೆ ಬಂದು 20 ಲಕ್ಷ ಸೂರುಟಿ ಹಾಕಿ ಮತ್ತೆ ಹಣ ಕಟ್ಟಿದ್ದಾರ ಏನು ಅಂತ ವಿಚಾರಿಸಕರು ಬರ್ಲಿಲ್ವಲ್ಲ, ಏನ್ ಸಮಾಚಾರ?
ಸರ್ ಹಾಗಲ್ವಲ್ಲ, ನಮ್ ತಂದೆ ಹಣ ಕಟ್ತಿದಾರಲ್ಲ.
ಏನ್ ಕಟ್ತಿರೋರು ನಿಮ್ಮಪ್ಪ? ನಿಮ್ಮಪ್ಪ ಇಂಥ ದಗಲ್ಬಾಜಿ ಅಂತ ಅನ್ಕೊಂಡಿರ್ಲಿಲ್ಲ. ಹಣ ತಕೊಂಡು ಹೋದಾಗಿಂದ 1 ರೂಪಾಯಿ ರಿಪೀಟ್ ಮಾಡಿಲ್ಲ. ಅಂತವನಿಗೆ ಸೂರಿಟಿ ಹಾಕಿ ಇವತ್ತು ಬೀದಿಗೆ ಬಂದಿದ್ರೆ ಯಾರೇನ್ ಮಾಡಕ್ಕಾಗತ್ತೆ?
ಇಲ್ಲ, ನಮ್ ತಂದೆ ಹಾಗೆ ಮಾಡೋರಲ್ಲ. ನೀವೇ ಏನಾದ್ರೂ.
ಏನ್ ಹೇಳ್ತಿದ್ದಾರೆ ಸರ್? ನಾವು ಬೀದಿಗೆ ಬರೋದ? ಅದೇನು ಅಂತ ಸ್ವಲ್ಪ ಬಿಡ್ಸಿ ಹೇಳಿ ಸರ್. ನಮ್ಮ ಮಾವವರು ನಮ್ಗೆ ಹಿತೈಷಿಗಳು, ಅವ್ರು ಒಳ್ಳೇದನ್ನೇ ಮಾಡ್ತಾರಂತ ಈ ದಿನ ನಂಬಿ ಅವರಿಂದಾಗಿ ನಾವು ಬೀದಿಗೆ ಬರೋದ?
ಹೌದು, ನಮ್ ತಂದೆ ಹಣ ಕಟ್ತಾನೆ ಇದ್ದಾರೆ. ನೀವೇನಾದ್ರೂ ಡಬಲ್ ಮೇ ಆಟ ಆಡ್ತಿದ್ರಾ?
ಸೆಟಪ್, ಏನ್ ಮಾತಾಡ್ತಿದ್ಯಮ್ಮ? ಡಬಲ್ ಗೇಮ್ ಮಾಡೋದರಿದು ನನಗೇನಿದೆ? ನಿಮ್ಮ ಅಪ್ಪನ ಗುಳ್ಳೆನರಿ ಮಾತಿಗೆ ಬೆಲೆ ಕೊಟ್ಟು ಮೋಸೋದು ನೀವು. ಅಲ್ಲದೆ ದೇವರಂತ ಶೇಖರ್ ಮತ್ತು ಮೀನಾಕ್ಷವನ್ನು ಮನೆ ಬಿಟ್ಟು ಓಡಿಸಿದ ದ್ರೋಹಿಗಳು ನೀವು. ಅವರ ಶಾಪವು ನಿಮ್ಮನ್ನು ಕಾಡುತ್ತಿದೆ. ಅವರ ನಿಟ್ಟುಸಿರಿನಿಂದ ಇವತ್ತು ಮನೆಗೆ ಬೀದಿಲಿ ನಿಂತಿದ್ದೀರಾ ನೋಡಿ. ನಾಳೆನೇ ಹಣ ಕಟ್ಟಿಲ್ಲ ಇನ್ನೊಂದು ತಿಂಗಳಿಗೆ ನಿಮ್ಮ ಮನೆ ಹರಾಜಾಗುತ್ತೆ.
ಅಂದ್ರ ನಮ್ಮ ಮನೆ ಆಸ್ತಿ ಎಲ್ಲ ಹರಾಜಾದ್ರೆ ನಾನ್ ಮಾತ್ರ ಖಂಡಿತ ಬದುಕಿರಲ್ಲ ಸರ್, ಖಂಡಿತ ಬದುಕಿರಲ್ಲ.
ಒಂದು ಸಂತೋಷ ವಿಚಾರ, ನಿಮ್ಮಪ್ಪ ಫಿಕ್ಸೆಡ್ ಡಿಪಾಸಿಟ್ ಮಾಡಿದ ಹಣ ಒಂದಕ್ಕೆ ನಾಲ್ಕರಷ್ಟು ಅಂದ್ರೆ 30 ಲಕ್ಷ ರೂಪಾಯಿಗಳಾಗಿದೆ. ಅದಕ್ಕೆ ನಿಮ್ಮ ತಂದೆ ತಾಯಿ ಸಹಿ ಮಾಡಿದರೆ ನೀವು ಹರಾಜಿನಿಂದ ಮುಕ್ತಿ ಹೊಂದಬಹುದು.
ರೀ ನೋಡಿ, ಅತ್ತೆ ಮಾವ ಎಲ್ಲಿದ್ದಾರೆ ಅಂತ ನೋಡಿ ಹುಡುಕಿ ಕರ್ಕೊಂಡ್ ಬರೋಣ. ಅದು ಅಲ್ಲದೆ ಮಾವನ ಹೆಸರಲ್ಲಿ ಅಷ್ಟೊಂದ್ ಲಕ್ಷ ಹಣ ಇದೆ ಅಂತ ಹೇಳ್ತಾ ಇದ್ದಾನೆ. ಅವ್ರೇನಾದ್ರೂ ಸಿಕ್ಕಿದ್ ಕೂಡ್ಲೆ ಅವ್ರನ್ನ ಕೂನಾಗ್ ನೋಡ್ಕೊಳ್ಳೋಣ. ಏನ್ ಹೇಳ್ತೀರಾ?
ಏನಂದೆ? ಅಪ್ಪ ಅಮ್ಮಣ್ಣ ಕರ್ಕೊಂಡ್ ಬರೋಣ ಅಂತೀಯ ಅವ್ರ ಹತ್ರ ಇರೋ ಹಣಕ್ಕೋಸ್ಕರ? ಹೇ, ಮನೆಯ ಅಪ್ಪನ ಮಾತಿಗೆ ಮರಳಾಗಿ ನಿನ್ ಬೆಳಗ್ಗೆ ಬೆರಗಾಗಿ ನಾನು ಎಂತ ತಪ್ಪು ಮಾಡಿದೆ? ನೋ ನೋ, ನನ್ ಕ್ಷಮೆನೇ ಇಲ್ಲ. ನಡೆ ನಡೆ, ನಿಮ್ಮ ಅಪ್ಪನ ಕೊಂದು ಸಾಯಿಸೋಣ.
ಹೌದು ರೀ, ನಮ್ ತಂದೆ ಮಾತು ಕೇಳಿ ತಪ್ಪು ಮಾಡ್ಬಿಟ್ಟೆ. ಅದು ಅಲ್ಲದೆ ಅತ್ತೆ ಮಾವನ್ನ ನಾವೇ ಅಷ್ಟ್ ಚೆನ್ನಾಗಿ ನೋಡ್ಕೋಬೇಕು. ಈಗಿನ ಕಾಲದಲ್ಲಿ ಅವ್ರನ್ನೇ ನಾವು ಮನೆಯಿಂದ ಹೊರಗೆ ಹಾಕಿದೀವಿ. ನಾವ್ ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ಬನ್ರಿ ಹೋಗೋಣ.
ಏನೇ ನಡೆದಿದ್ರು ಆ ಬ್ಯಾಂಕ್ ಮ್ಯಾನೇಜರ್ ಸುಳ್ಳು ಹೇಳ್ತಾರ ನೋಡು. ನಿನ್ನಂತ ಮನೆಯಲ್ಲಿ ಹೆಂಡತಿ ಮಾತು ಕೇಳೋರ್ಗೆಲ್ಲ ಇದೇ ಶಿಕ್ಷೆ ಅಂತ ಅನ್ಸ್ತೈತೆ. ಅಮ್ಮ ನೋಡಮ್ಮ, ನಿನ್ ಮೇಲೆ ಕೈ ಮಾಡಿದ ಪ್ರತಿಫಲನೆ ಇವಳೆ ಅಮ್ಮ ರಾಕ್ಷಸಿ, ಇದಕ್ಕೆಲ್ಲ ಕಾರಣ ಇವಳೆ.
ಹೌದು ರೀ, ಅಂತೆ ಅತ್ತ ಮಾವನ ಪಡೆಯೋದಕ್ಕೆ ನಾವು ಏಳೇ ಜನ್ಮದಲ್ಲೂ ಪುಣ್ಯ ಮಾಡಿದ್ದು. ಈಗ ನಮಗೆ ತಪ್ಪು ಅರಿವಾಗಿದೆಯಲ್ಲ, ಅವ್ರೆಲ್ಲೇ ಇದ್ರು ಹುಡುಕಿ ನಾವು ಕರ್ಕೊಂಡ್ ಬರೋಣ. ಏನ್ ಹೇಳ್ತೀರಾ?
ಅಪ್ಪ ಅಮ್ಮ ಎಲ್ಲಿದ್ದಾರೋ ಹೇಗಿದ್ದಾರೋ ಒಂದು ಗೊತ್ತಿಲ್ಲಮ್ಮ, ಒಂದು ಗೊತ್ತಿಲ್ಲ.
ಬನ್ನಿ, ನಾವು ಮಾಡಿದ ತಪ್ಪಿಗೆ ನಾವೇ ಶಿಕ್ಷೆ ಅನ್ಭವಿಸ್ಬೇಕು.
ಅಣ್ಣ,
ಏನ್ ಮಾಡ್ತಿದ್ದೀರಾ? ಮನೆಯಲ್ಲಿ ದೊಡ್ಡವರಾಗಿ ಇದೇನಾ ನೀವು ಮಾಡೋ ಕೆಲಸ?
ಯಾಕಪ್ಪ ಸುಂದರ್ ನಮ್ಮನ್ ತಡ್ದೆ? ನಾವು ಮಾಡಿರೋ ಶಿಕ್ಷೆಗೆ ನಾವು ಅನುಭವಿಸ್ಬೇಕು.
ನನಗೆ ಬ್ಯಾಂಕ್ ಮ್ಯಾನೇಜರ್ ದಾರಿ ಸಿಕ್ಕಿದ್ರು, ಎಲ್ಲಾ ವಿಷಯ ತಿಳಿಸಿದ್ರು. ನೀವು ಈ ಸಂದರ್ಭದಲ್ಲಿ ಇಂಥ ನಿರ್ಧಾರಕ್ಕೆ ಬಂದಿರೋದ್ರಿಂದ ಅನ್ಕೊಂಡೆ. ದೇವ್ರು ದೊಡ್ಡವನು, ಸರಿಯಾದ ಟೈಮ್ ಬಂದೆ.
ಅಲ್ಲಪ್ಪ, ಅಷ್ಟೊಂದು ನಾನು ನಿಂಗೆ ತೊಂದರೆ ಕೊಟ್ಟಿದ್ರು ನಮ್ಮನ್ನ ಅಪಾಯದಿಂದ ಪಾರ್ ಮಾಡಿದ್ಯಲ್ಲ, ಈ ನಿನ್ನ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲಪ್ಪ.
ನಾವು ತಿಳ್ಕೊಳ್ಳೋದು ತಪ್ಪ. ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕು ಅದೇ ಆಗೋದು. ನಾವು ತಂದೆ ತಾಯಿಗೆ ಮಕ್ಕಳಿಗಾಗಿ ಅವರು ಕಷ್ಟ ಸುಖಗಳನ್ನು ಅನುಭವಿಸಿದೆ, ನಮ್ಮದೇ ಸಂತೋಷಗಳನ್ನು ಅನುಭವಿಸಿದ್ರೆ ಆ ಕಡೆ ಅವರಿಗೂ ಸುಖವಿಲ್ಲ, ಈ ಕಡೆ ನಮಗೂ ಸುಖವಿಲ್ಲ. ಅವರ ನಿಟ್ಟುಸಿರು ನಮ್ಮ ಕೊನೆವರೆಗೂ ಕಾಡುತ್ತಾನೆ ಇರುತ್ತೆ. ನಡೀರಿ, ಹಾಗೆ ತಪ್ಪನ್ನು ಕ್ಷಮಿಸಿ ಅಂತ ಕೇಳಿ ಅಪ್ಪ ಅಮ್ಮನ ಹತ್ರ ಹೋಗಿ ಆಶೀರ್ವಾದ ತಗೊಳ್ಳಿ. ಒಂದಾಗಿ ಬಾಳೋಣ, ನಡೀರಿ.
ಬನ್ನಿ ಈ ಕಡೆ.